ಇನ್ನು ಲೋಕಸಭಾ ಚುನಾವಣೆಯಲ್ಲಿ BJP ಅಧಿಕಾರಕ್ಕೆ ಬಂದ್ರೆ ಗ್ಯಾರಂಟಿ ಯೋಜನೆಗಳನ್ನ ರದ್ದು ಮಾಡಿಬಿಡ್ತಾರೆ ಅಂತ ಡಿಸಿಎಂ DK Shivakumar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೊಪ್ಪಳದಲ್ಲಿ ಮಾತನಾಡ್ತಾ ಇದ್ದಂತಹ DK Shivakumar, ಕೇಂದ್ರದಲ್ಲಿ BJP ಬಂದ್ರೆ ಗ್ಯಾರಂಟಿಯನ್ನ ರದ್ದು ಮಾಡ್ತಾರೆ, ಆದ್ರೆ ಇದು Congress ಸರ್ಕಾರದ ಗ್ಯಾರಂಟಿ ಆಗಿದ್ದು ನಾವು ಯಾವ ಕಾರಣಕ್ಕೂ ಬಂದ್ ಮಾಡೋದಕ್ಕೆ ಅಷ್ಟು ಸುಲಭವಾಗಿ ಬಿಡೋದಿಲ್ಲ ಅಂತಾನೂ ಹೇಳಿದ್ದಾರೆ. ಹಾಗೆ ಸಿದ್ದರಾಮಯ್ಯನವರು 5 ವರ್ಷಗಳ ಕಾಲ ಸಿಎಂ ಆಗಿರ್ತಾರೆ ಅನ್ನುವಂಥ ವಿಚಾರವಾಗಿಯೂ ಪ್ರತಿಕ್ರಿಯೆ ಕೊಡ್ತಾ, ಈಗ ಅವ್ರು ಸಿಎಂ ಆಗಿದ್ದಾರಲ್ಲ ಅಂತ ಅಷ್ಟೇ ಉತ್ತರವನ್ನ ಕೊಟ್ಟಿದ್ದಾರೆ.
ಸರ್, ಈಗ ಈ ಗ್ಯಾರಂಟಿಗಳು ಲೋಕಸಭೆ ನಂತರ ಬಂದಾಗ್ತವೆ ಅಂತ BJP ಆರೋಪ ಮಾಡ್ತಾರೆ. ಕೇವಲ
BJP ಸೆಂಟ್ರಲ್ ಗೌರ್ಮೆಂಟ್ ಬಂದ್ರೆ ಇದನ್ನ ಬಂದ್ ಮಾಡ್ತಾರೆ. Congress ಗೌರ್ಮೆಂಟ್ ಗ್ಯಾರಂಟಿ ಇದು. ನಾವು ಯಾವ ಕಾರಣಕ್ಕೂ ಬಂದ್ ಮಾಡೋದಿಲ್ಲ. ಇನ್ನ ಹೆಚ್ಚಿಗೆ ಶಕ್ತಿ ತುಂಬ್ತೀವಿ. ಬಡವರು ಅವರು ಭಾವನೆ ಮೇಲೆ ಹೋಗ್ತಾ ಇದ್ದಾರೆ, ನಾವು ಬದುಕಿನ ಮೇಲೆ ಹೋಗ್ತಾ ಇದೀವಿ.
ಸಿದ್ದರಾಮಯ್ಯನವರು 5 ವರ್ಷ ಕಂಟಿನ್ಯೂ ಇರ್ತಾರೆ ಅಲ್ಲ, ಮತ್ತೆ ಮುಂದೆ ಇರ್ತಾರ ಸರ್.
ಈಗ ಇದಾರಲ್ರಿ, ನಿಮ್ಗೆ ಯಾಕೆ ಅದ್ರ ಬಗ್ಗೆ ಚಿಂತನೆ?
ಸಿದ್ದರಾಮಯ್ಯನವರು 5 ವರ್ಷ ಕಂಟಿನ್ಯೂ ಇರ್ತಾರೆ ಅಲ್ಲ, ಮತ್ತೆ ಮುಂದೆ ಇರ್ತಾರ ಸರ್.
ಈಗ ಇದಾರಲ್ರಿ, ನಿಮ್ಗೆ ಯಾಕೆ ಅದ್ರ ಬಗ್ಗೆ ಚಿಂತನೆ?